ಹ್ಞೂ ಮೊದಲಿಗೆ ಇವನೇನು ಮಾಡ್ತಾವನೆ? ಏನೋ ಬೈ ಬೇಲ್ಪುರಿ ಇದ್ದಂಗೈತೆ. ಇಷ್ಟೊಂದು ಸರಿ ಚೆನ್ನಾಗಿ ರಿಯಾಕ್ಷನ್ ಇಲ್ಲ. ಎಲ್ಲರೂ ಟ್ರಿಪ್ ಹೋಗ್ತಾರೆ ಗುರು. ಎಲ್ಲರೂ ಸ್ಕೂಲಲ್ಲಿ ಪ್ಲ್ಯಾನ್ ಹಾಕೋದೆ ಟ್ರಿಪ್ ಹೋಗೋಣ ಟ್ರಿಪ್ ಹೋಗೋಣ ಅಂತ, ಯಾರೂ ಹೋಗೋದಿಲ್ಲ. ಇವನೇನು ಮಾಡ್ತಾನೆ? ಡ್ರೈವರ್ ಮಲ್ಕೊಂಬಿಟ್ಟ. ಮದುವೆ
ಬರೀ ಇಂಥದೆಯಾ.
ಇನ್ಮೇಲೆ ಅವ್ನ ಜೀವನದಲ್ಲಿ ಯಾರಿಂದನೂ ಹೋಗೈತಲ್ಲ. ಮೈಕ್ ಮುಂದೆ ನಿಂತವನೇ ಹಾಡಾಡ್ತಾನಂತ ಕಾಣುತ್ತೆ. ಇಲ್ಲ ಯಾಕಪ್ಪ ನೀನು ಬೆಳಗ್ಗೆ ಮೋಸನ ಹೋಗ್ಲಿಲ್ವಾ? ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ಯಾ? Oh my god. Last but not least, ಇರೋದ್ರಲ್ಲೇ highlight ಆಗಿರೋ ಮಾಸ್ಟರ್ ಪೀಸ್ ಇದೇನೆ ನೋಡಿ. Thanks. ಇದನ್ನಂತೂ ಒಂದು ಹತ್ತು ಸಾರಿ ನೋಡಿರ್ತೀನಿ, ಫುಲ್ಲು ಕಾಮಿಡಿ ಆಗೈತೆ. ಅವ್ನು ಡ್ಯಾನ್ಸ್ ಆಡ್ತಾವನು ಅಥವಾ ಪ್ಯಾಂಟ್ ಒಳಗೆ ಯಾರಾದರೂ ಇರುವೆ ಬಿಟ್ರ ಅಥವಾ ಹುಚ್ಚ ಗಿಚ್ಚ ಯಾರು ಏನಾಯ್ತಾ ಗೊತ್ತಿಲ್ಲ. ಅವನಂತೂ ಸಿಕ್ಕಾಪಟ್ಟೆ ಆಡ್ತಾನೆ.